A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ನಾನು ಶ್ರೀಧರ್ ಕಲ್ವೀರು, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸ್ಮಾರಕ ವಸ್ತು ಸಂಗ್ರಹಾಲಯ ಮತ್ತು ಸಂಶೋಧನಾ ಕೇಂದ್ರ ಹೋರಾಟ ಸಮಿತಿಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಸಂಸ್ಥಾಪಕ ಸದಸ್ಯರಲ್ಲಿ ಒಬ್ಬರು. ಈ ದಿವಸ ವಿಜಯಪುರಕ್ಕೆ ನಾವೆಲ್ಲರೂ ಬಂದು ಇಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡ್ತಾ ಇರುವಂತಹ ಉದ್ದೇಶ, 1939ರಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ವಿಜಯಪುರಕ್ಕೆ ಭೇಟಿ ನೀಡಿ ಇಲ್ಲಿ ವಾಸ ಮಾಡ್ತಾ ಇರುವಂತಹ ದಲಿತ ಕಾಲೋನಿಯಲ್ಲಿ ರಾಣಿ ಬಗೀಚಾ ಸಭೆಯನ್ನ ಉದ್ದೇಶಿಸಿ ಸುಮಾರು 30,000 ಜನರನ್ನು ಉದ್ದೇಶಿಸಿ ಭಾಷಣ ಮಾಡುವಂತ ಒಂದು ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿಜಯಪುರ ಇಲ್ಲಿಯ ಈ ದಲಿತರಲ್ಲಿ ಒಂದು ಹೋರಾಟವನ್ನ ಸಮಾನತೆಗಾಗಿ, ಜಾತಿ ಇಲ್ಲ ಸಮಾಜದ ರಚನೆಗಾಗಿ, ಅಸ್ಪೃಶ್ಯತೆ ಇಲ್ಲದ ನಾಡಿಗಾಗಿ, ದೇವದಾಸಿಯರ ಶೋಷಣೆ ಇಲ್ಲದ ಒಂದು ನಾಡಿಗಾಗಿ ಒಂದು ಹೋರಾಟವನ್ನ ವಿಜಯಪುರದಲ್ಲಿ ಹಮ್ಮಿಕೊಳ್ಳೋದಕ್ಕೋಸ್ಕರ ಒಂದು ಸಂಘಟನೆಯನ್ನ, ಹೋರಾಟವನ್ನ ಹುಟ್ಟು ಹಾಕುವಂತ ಉದ್ದೇಶದಿಂದ ನಾನು ಈ ಸಭೆಯಲ್ಲಿ ಭಾಷಣ ಮಾಡ್ತಾ ಇದ್ದೀನಿ. ವಿಜಯಪುರದ ದಲಿತರೇ, ನೀವು ಸಂಘಟಿತರಾಗಿ ಶಿಕ್ಷಿತರಾಗಿ ಹೋರಾಡಿ ಅನ್ನುವಂತ ಒಂದು ಕರೆಯನ್ನು ಏನು ಕೊಟ್ಟರು 1939ರಲ್ಲಿ, ಅದರ ನಿಮಿತ್ತ ನಾವು ವಿಜಯಪುರದಲ್ಲಿ ಕಾಲಿಟ್ಟಂತ ಸ್ಮರಣೆಗಾಗಿ ನಾವು ಒಂದು ಮೆಮೋರಿಯಲ್ ಸ್ಮಾರಕ ನಿರ್ಮಾಣ ಮಾಡಿ ಅಂತ ರಾಜ್ಯ ಸರ್ಕಾರದ ಜೊತೆ ನಾವೆಲ್ಲ ಸೇರಿ ನನ್ನ ನೇತೃತ್ವದಲ್ಲಿ ಸಾಮೂಹಿಕ ಹೋರಾಟ ನಡೆದಿದೆ. ವಿಜಯಪುರದವರೆಲ್ಲರೂ ಕೈ ಜೋಡಿಸಿದ್ದಾರೆ. ಸರ್ಕಾರದ ಆದೇಶವನ್ನು ಹೊರಡಿಸಿ 2 ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿದೆ. ನಾವು ಸರ್ಕಾರವನ್ನ ಈ ವಿಚಾರಕ್ಕಾಗಿ ಅಭಿನಂದಿಸ್ತೀವಿ. ಆದ್ರೆ ಇವತ್ತು ನಾವು ಇಲ್ಲಿ ಸೇರಿರುವಂತ ಉದ್ದೇಶ, ಸ್ಮಾರಕ ಒಂದು ಅಂಬೇಡ್ಕರ್ ಯೂನಿವರ್ಸಿಟಿಯಾಗಿ ಇನ್ನು 10-15 ವರ್ಷ ಬೆಳೆದು ಸಾವಿರಾರು ಜನ ಅಂಬೇಡ್ಕರ್ ಅವರು ಉತ್ಪಾದನೆ ಆಗುವಂತ ಯೂನಿವರ್ಸಿಟಿ, PhDಗಳು, ಸಂಶೋಧನೆಗಳು ನಡೆಯುವಂತ ಹೋರಾಟಗಾರರನ್ನ ತರಬೇತಿ ಮೂಲಕ ತಯಾರು ಮಾಡುವ ಸೆಂಟರ್ ಮಾಡಲಿಕ್ಕೆ ಜಾಗ, KAS IAS ತರಬೇತಿ ಮತ್ತೆ ಸ್ಕಿಲ್ ಡೆವಲಪ್ಮೆಂಟ್, ನಿರುದ್ಯೋಗಿಗಳಿಗೆ ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ ಮಾಡುವಂತ ಉದ್ದೇಶ. ಇದಕ್ಕೆ ನಮಗೆ ಕನಿಷ್ಠ 10 ಎಕರೆ ಜಾಗ ರಾಜ್ಯ ಸರ್ಕಾರ ಮಂಜೂರು ಮಾಡಬೇಕು. ಆದ್ರಿಂದ 10 ಕೋಟಿ ರೂಪಾಯಿ ಕನಿಷ್ಠ ಮಂಜೂರು ಮಾಡಬೇಕು ಅಂತ ಹೇಳಿ ಆಗ್ರಹ ಮಾಡಲಿಕ್ಕೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಅಂಬೇಡ್ಕರ್ ಅವರ ಅಪ್ಪಟ ಅಭಿಮಾನಿಗಳು ಡಾಕ್ಟರ್ HC ಮಹದೇವಪ್ಪನವರು, ಸಮಾಜ ಕಲ್ಯಾಣ ಸಚಿವರು, ಸರ್ಕಾರಿ ಭೂಮಿ ಕಂದಾಯ ಮಂತ್ರಿ ಕೃಷ್ಣ ಬೈರೇಗೌಡರು, ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು, ಪ್ರಗತಿಪರರು, ಬಸವಣ್ಣನ ಅನುಯಾಯಿಗಳು, ಏನು ನಮ್ಮ ಪಾಟೀಲ್ರು, BM Patil, MB ಪಾಟೀಲ್ರು, ಇವರೆಲ್ಲರಿಗೂ ಆಗ್ರಹ ಮಾಡ್ತಾ ಇದ್ದೀವಿ. ಕನಿಷ್ಠ 10 ಕೋಟಿ ಅನುದಾನ ಅಂಬೇಡ್ಕರ್ ಸ್ಮಾರಕ ವಿಜಯಪುರಕ್ಕೆ ಕೊಡಬೇಕು, 10 ಎಕರೆ ಜಮೀನ್ ಸ್ಯಾಂಕ್ಷನ್ ಮಾಡಬೇಕು. ಈಗೇನು ನಮ್ಮ ಎಲ್ಲ ಸ್ನೇಹಿತರು ಈಗ ಕೆಲವು ಈ ಸಿಟಿಯಲ್ಲಿ ಒಂದು ಜಾಗೆಯನ್ನು ಗುರುತಿಸಿದರೆ ಅದು ಒಂದು ಕೇಂದ್ರ ಸ್ಥಾನ ಆಗಿರ್ಲಿ. ಅದೇ ರೀತಿ ಒಂದು 10 ಎಕರೆ ಜಾಗ ವಿಜಯಪುರ ಹತ್ತಿರದಲ್ಲಿ ನೀಡಿದಾಗ ಅದು ಯೂನಿವರ್ಸಿಟಿ ಕ್ಯಾಂಪಸ್ ಆಗಿ, ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ ಆಗಿ, ಎಂಪ್ಲಾಯ್ಮೆಂಟ್ ಜನರೇಷನ್ಗೆ ಅದು ಆಗ್ಲಿ ಅಂತ 15 ವರ್ಷದ ಒಂದು ಮುಂದಿನ ಆಲೋಚನೆಯಲ್ಲಿ ನಾವು ಆಲೋಚನೆ ಮಾಡಿದ್ದೀವಿ. ಬಾಬಾ ಸಾಹೇಬರು ಅವರ ಪರಿನಿಬ್ಬಾಣ ಹೊಂದುವಾಗ ಅವರು ಹೇಳಿದ್ರು, ನಾನು ನಮ್ಮ ಮೂಲ ಏನು ಬುದ್ಧ, ಆ ಒಂದು ತಾಯಿಯ ಹತ್ತಿರ ನಾನು ಮರು ಸೇರ್ಪಡೆ ಆಗ್ತಾ ಇದ್ದೀನಿ ಅಂತ ಏನು ಬುದ್ಧ ಧರ್ಮದ ಕಡೆಗೆ ಹೋದ್ರು. ಈ ಅಂಬೇಡ್ಕರ್ ಸ್ಮಾರಕದಲ್ಲಿ ನಾವು ಬುದ್ಧನ ವಿಚಾರಗಳನ್ನು ಕೂಡ ಪ್ರಚುರಪಡಿಸುವಂತ ಒಂದು ಕಾರ್ಯಕ್ರಮ ಮಾಡೋದ್ರಿಂದ ನಮ್ಮ ಆಗ್ರಹ ರಾಜ್ಯ ಸರ್ಕಾರಕ್ಕಿಷ್ಟೇ, ಇದನ್ನ ಐತಿಹಾಸಿಕ ಸ್ಮಾರಕ ಅಂತ ಪರಿಗಣಿಸಿ ರಾಜ್ಯ ಸರ್ಕಾರ ವಿಜಯಪುರಕ್ಕೆ ಹೆಚ್ಚಿನ ಜಾಗ ಮತ್ತು ಹೆಚ್ಚಿನ ಅನುದಾನವನ್ನು ಕೊಡಬೇಕು ಅಂತ ಹೇಳಿ ನಾನು ಇಡೀ ವಿಜಯಪುರದ ಸಮಸ್ತ ಕೋಟ್ಯಾಂತರ SC, ST, OBC, religious minorities ಮತ್ತು ಮಹಿಳೆಯರ ಪರವಾಗಿ ರಾಜ್ಯ ಸರ್ಕಾರವನ್ನ ಆಗ್ರಹಿಸಕ್ ಬಡಿಸ್ತಾ ಇದ್ದೀನಿ. ಈ ಪತ್ರಿಕಾಗೋಷ್ಠಿಯಲ್ಲಿ ನೀವು ನೋಡಿರೋ ಹಾಗೆ ಎಲ್ಲ 101 SC ಜಾತಿಗಳ ಪ್ರತಿನಿಧಿಗಳು ಈ ಗೋಷ್ಠಿಯಲ್ಲಿದ್ದಾರೆ. ಈ ST ಜನಾಂಗದ 51 ಪ್ರತಿನಿಧಿಗಳು ಕೂಡ ನಮ್ಮ ಹೋರಾಟದಲ್ಲಿದ್ದಾರೆ ಅನ್ನೋದಕ್ಕೆ ಈ ಗೋಷ್ಠಿಯಲ್ಲಿ ಹಾಜರಿರುವಂತಹ ವಿವಿಧ ಜಾತಿಯ ಹಿನ್ನೆಲೆಯ ಮುಖಂಡರು ಇಲ್ಲಿ ಸಾಕ್ಷೀಭೂತವಾಗಿದ್ದಾರೆ ಅಂತ ಹೇಳ್ತಾ ನಾನು ವಿಷಯಾಂತರವನ್ನ ಮಾಡಕ್ ಹೋಗಲ್ಲ. ಈ ಮೇನ್ ಟಾಪಿಕ್ ಡೈಲ್ಯೂಟ್ ಆಗಬಾರದು, ಅದರಿಂದ ಇಷ್ಟಕ್ಕೆ ನಮ್ಮ ಗೋಷ್ಠಿಯನ್ನ ನಾವು ಮುಗಿಸ್ತೇವೆ. ಶ್ರೀಧರ್ ಕಲಿವೀರ ಅಂತ ಈ ಡಾಕ್ಟರ್ BR Ambedkar ಸ್ಮಾರಕ ಹೋರಾಟ ಸಮಿತಿಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಮತ್ತು ರಾಜ್ಯ ಸರ್ಕಾರ ನಾಮನಿರ್ದೇಶನ ಮಾಡಿರುವಂತಹ ಈ ಒಂದು ರಾಜ್ಯ ಮಟ್ಟದ ಕಮಿಟಿಗೆ ನಾನು ರಾಜ್ಯ ಉಪಾಧ್ಯಕ್ಷ.
ಸ್ನೇಹಿತರೆ, 52 ವರ್ಷಗಳ ಸುದೀರ್ಘ ಹೋರಾಟದ ನಂತರದಲ್ಲಿ ರಾಜ್ಯ ಸರ್ಕಾರ ಈಗ ಮೊನ್ನೆ ಅಂಬೇಡ್ಕರ್ ರಾಜ್ಯ ಪ್ರಶಸ್ತಿ ಅಂತ ಹೇಳಿ ನಮಗೆ ಕೊಟ್ಟಿದೆ. ಆದ್ರೆ ಪ್ರಶಸ್ತಿಯಿಂದ ನಾವು ಸಂತೋಷ ಪಡುವಂತಹ ನಾಯಕರಲ್ಲ. ನಮಗೆ ಈ ಸ್ಮಾರಕ ಐತಿಹಾಸಿಕವಾಗಿ ಉದ್ಘಾಟನೆ ಯಾವತ್ತಾಗುತ್ತೆ ಆವತ್ತು ನಿಜವಾದ ಪ್ರಶಸ್ತಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಮಾಧ್ಯಮದವರಿಗೆ ಧನ್ಯವಾದಗಳು. ಜೈ ಭೀಮ್, ಜೈ ಭಾರತ್, ನಮೋ ಬುದ್ಧಾಯ.